Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ರಾಗಿ ಕೆಲಸ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾನು ರಾಗಿನ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಆನಂತರ ಇಡೀ ರಾತ್ರಿ ರಾಗಿನ ನೆನೆ ಹಾಕ್ತಾ ಇದ್ದೀನಿ. ರಾತ್ರಿ ಎಲ್ಲ ನೆನೆ ಹಾಕಿ ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಹೀಗೆ ಆಗಿದೆ, ನೊರೆ ಬಂದಿತ್ತು. ನಾನು ಆಲ್ರೆಡಿ ಒಂದು ಸಲ ನೀರನ್ನ ತೆಗೆದುಬಿಟ್ಟು ಇಟ್ಟೆ, ಹಾಗಾಗಿ ನೊರೆ ಹೋಗಿದೆ. ಆನಂತರ ನಾನು ಒಂದು ರಾಗಿ ಒಂದು ಲೋಟ ತೊಗೊಂಡಿದ್ದೆ, ಆ ಮುಕ್ಕಾಲು ಲೋಟ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲನ ಸ್ವಲ್ಪ ನೀರು ಹಾಕಿ ನೆನೆ ಹಾಕಿದ್ದೀನಿ, ಯಾಕೆಂದರೆ ಬೇಗ ಆಗುತ್ತೆ ಹಾಗಾಗಿ. ಆನಂತರ ನಾನು ರಾಗಿನ ಕ್ಲೀನ್ ಮಾಡಿದ್ದೆ ಆಲ್ರೆಡಿ, ಆದರೂ ಒಂದು ಸಲ ಜಾಲಿಸ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಮಾಡ್ಕೋಬೇಕು, ಆ ರಾಗಿ ಹಾಲನ್ನ ತೆಕ್ಕೋಬೇಕಲ್ವ, ಹಾಗಾಗಿ ರಾಗಿನ ಮಿಕ್ಸಿ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ನಾನು ಹೇಗೆ ಜಾಲಿಸ್ಕೊತಾ ಇದ್ದೀನಿ ಅಂತೇಳಿ. ತುಂಬ ಚೆನ್ನಾಗಿರುತ್ತೆ ರಾಗಿ ಕೆಲಸ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಕೇಕ್ ಥರ ಇರುತ್ತೆ. ಈಗ ಕೇಕ್ ತರಕ್ಕಾಗಲೇ ಆಗದೇ ಇರೋ ಅವರು ಈ ಥರನೂ ಒಮ್ಮೆ ಟ್ರೈ ಮಾಡಿ ನೋಡ್ಬೋದು. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಮಾಡಿಬಿಟ್ಟು ನೋಡಿ. ರಿಸ್ಕ್ ಅನಿಸ್ಬೋದು, ಆದರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಕಷ್ಟಪಟ್ಟು ಮಾಡಿ ಅದು ಕೊನೆಗೆ ತಿಂತಾ ಇರ್ತೀವಲ್ಲ, ಆವಾಗ ಈ ಮಾಡಿರೋ ಕಷ್ಟನೆಲ್ಲ ಕಣ್ಮರೆ ಮಾಡಿಬಿಡುತ್ತೆ. ಅಷ್ಟು ಚೆನ್ನಾಗಿರುತ್ತೆ ರಾಗಿ ಕೆಲಸ. ಹಾಗೆ ರಾಗಿ ಕೂಡ ಆರೋಗ್ಯಕ್ಕೂ ಅಷ್ಟೇ ಒಳ್ಳೆ.
ನೋಡ್ತಾ ಇರ್ಬೋದು ನೀವು, ಹಾಲನ್ನ ಹೀಗೆ ಹಿಂಡ್ಕೋಬೇಕು. ಒಂದು ಕಾಟನ್ ಬಟ್ಟೆ ತೊಗೊಂಡು ಅದರಲ್ಲಿ ಹಾಲು ಮಾತ್ರ ಒಂದು ಕಾಟನ್ ಬಟ್ಟೆ ಇಲ್ಲಾಂದರೆ ಪಾಲಿಸ್ಟರ್ ಕೂಡ ತೊಗೋಬೋದು. ಅದರಲ್ಲಿ ಸ್ವಲ್ಪ ರಾಗಿದು ತಳಿ ತಳಿ ಬಂದುಬಿಡುತ್ತೆ, ಹಾಗಾಗಿ ಕಾಟನ್ ಬಟ್ಟೆ ಇದ್ದರೆ ತೊಗೊಳ್ಳಿ. ನೋಡ್ತಾ ಇರ್ಬೋದು ನಾನು ಈ ಥರ ಮಿಕ್ಸಿಗೆ ಹಾಕ್ಬಿಟ್ಟು ಕ್ಲೀನಾಗಿ ಹಾಲನ್ನ ಮಾತ್ರ ತೊಗೋತಾ ಇದ್ದೀನಿ. ಹಿಂಡಿ ಹಿಂಡಿ ಕ್ಲೀನಾಗಿ ಹಾಲನ್ನ ತೊಗೋಬೇಕು. ಒಂದು ಲೋಟ ನೀರು ಹಾಕಿದ್ದೆ, ಆ ಒಂದು ಲೋಟದಷ್ಟು ಹಾಲು ಬಂದಿದೆ. ನಾನು ಇನ್ನೂ ಒಂದು ಸಲ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊತೀನಿ. ಇನ್ನು ಸ್ವಲ್ಪ ಇನ್ನೂ ಒಂದು ಲೋಟ ನೀರು, ಮತ್ತೆ ಒಂದು ಲೋಟ ನೀರು ಹಾಕ್ಕೊಂಡು, ನಾನು ಒಂದು ಲೋಟ ರಾಗಿ ಹಾಕಿದ್ರಿಂದ 3 ಲೋಟ ನೀರನ್ನ ಹಾಕ್ಕೊತಾ ಇದ್ದೀನಿ ನಾನು. ನೋಡ್ತಾ ಇರ್ಬೋದು, ತರ್ತರಿಯಾಗಿ ರುಬ್ಕೊಂಡು ಹಾಲು ಎತ್ಕೊಂಡಿದ್ದೆ. ಇನ್ನೊಂದು ಸಲ ನೀರನ್ನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಒಂದು ಲೋಟ ನೀರು ಹಾಕ್ಕೊಂಡೆ ಮಿಕ್ಸಿ ಮಾಡ್ಕೊತೀನಿ.
ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸಿ ಮಾಡಿಕೊಂಡು ಹಾಲನ್ನ ಎತ್ಕೊತೀನಿ. ಮತ್ತೆ ಇನ್ನೊಂದು ಸಲ ನೋಡಿಕೊಂಡು ಇನ್ನು ಜಲ್ದಿ ಮಾಡ್ಕೊಳ್ಳಿ, ಇಲ್ಲ ಮಿಸ್ಸಾಗಿ ಅದು ಮತ್ತೆ ಹಾಲೊಳಗಡೆ ರಾಗಿ ಬಿತ್ತು ಅಂದರೆ ತುಂಬ ಕಷ್ಟ ಆಗುತ್ತೆ. ಮತ್ತೆ ನೀವು ಅದೇ ಥರ ಹಿಂಡಬೇಕಾಗುತ್ತೆ, ತುಂಬ ಕಷ್ಟ ಆಗುತ್ತೆ. ನೋಡಿಬಿಟ್ಟು ನಿಧಾನಕ್ಕೆ ಮಾಡ್ಕೊಳ್ಳಿ. ನೋಡಿ, ಮತ್ತೆ ಒಂದು ಲೋಟ ಹಾಲನ್ನ ಎತ್ಕೊತಾ ಇದ್ದೀನಿ. ಕ್ಲೀನಾಗಿ ಹಿಂಡ್ಕೊಂಡು ಕ್ಲೀನಾಗಿ ಹಾಲನ್ನ ಎತ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಹಾಲನ್ನ ಎತ್ಕೊಂಡು ಸಪ್ರೇಟ್ ರಾಗಿನ ಮತ್ತು ಸಿಪ್ಪೆ ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ಕೈ ತೊಳ್ಕೊಂಡು ಮತ್ತು ಬೆಲ್ಲಕ್ಕೆ ನೀರು ಹಾಕಿ ಇಟ್ಟಿದ್ನಲ್ಲ ಒಂದು ಲೋಟ, ಅದನ್ನು ಮತ್ತು ಹಾಲೆಲ್ಲ ಕ್ಲೀನಾಗಿ ತೊಳ್ಕೊಂಡು ನೀರನ್ನ ಹಾಕ್ಕೊಂಡೆ ಸ್ವಲ್ಪ ನೀರು. ಈಗ ಎಷ್ಟಾಯಿತು, 3.5 ಲೋಟ ಅಷ್ಟು ನೀರಾಯಿತು. ಒಂದು ಲೋಟ ರಾಗಿಗೆ 3.5 ಲೋಟದಷ್ಟು ನೀರಾಗಿದೆ. ನೋಡಿ, ಇದನ್ನು ತುಂಬ ಹೊತ್ತು ಗೂರಾಡ್ತಾನೆ ಇರಬೇಕು. ಗಟ್ಟಿ ಆಗೋವರೆಗೂ, ಗಟ್ಟಿ ಆದಮೇಲೆ ಸ್ವಲ್ಪ ಹೊತ್ತು ಬೇಯೋವರೆಗೂ ನಾವು ಗೂರಾಡ್ತಾನೆ ಇರಬೇಕು. ಸ್ವಲ್ಪ ಹೊತ್ತು ಬಿಟ್ವಿ ಅಂದರೂ ಕೂಡ ಅದು ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ, ತುಂಬ ಚೆನ್ನಾಗಿ ಕೂಡ ಆಗುತ್ತೆ. ಸ್ವಲ್ಪ ಟೈಮ್ ಅದಕ್ಕೋಸ್ಕರನೇ ಟೈಮ್ ಕೊಟ್ಬಿಟ್ಟು ಮಾಡಬೇಕು, ಆಯಿತಾ. ನೋಡಿ, ಹೀಗೆ ಗೂರಾಡ್ತಾನೆ ಇರಬೇಕು, ತಳ ಹಿಡಿದ್ಬಿಡುತ್ತೆ ಇಲ್ಲ ಅಂದರೆ. ನೋಡಿ, ಈ ಥರ ಗಟ್ಟಿ ಆಗ್ತಾ ಬರುತ್ತೆ. ಗಟ್ಟಿ ಕಲರ್ ಚೇಂಜ್ ಆಗಿಬಿಟ್ಟು ಗಟ್ಟಿ ಆಗ್ತಾ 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 ಹೋಗುತ್ತೆ. ಹಾಗೆ ಗೂರಾಡ್ತಾನೆ ಇರಬೇಕು ಅಷ್ಟೇ. ನೋಡ್ತಾ ಇರ್ಬೋದು ನೀವು, ಗಟ್ಟಿ ಆಗ್ತಾ ಇದೆ ಸ್ವಲ್ಪ ಸ್ವಲ್ಪನೇ. ಹಾಗೆ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ನಾನು ಆಗಲೇ ಹೇಳಿದಾಗೆ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಹೆಲ್ದಿಯಾಗಿ ಕೂಡ ಇರುತ್ತೆ. ಹೆಲ್ದಿ ಐಟಮ್ ಇದು ಕೂಡ ಹೌದು. ಒಂದು ಸಲ ಮಾಡಿ ಮನೇಲಿ ಮಾಡಿಬಿಟ್ಟು ಹೇಗಾಯಿತು ಏನು ಅಂತ ಕಮೆಂಟ್ ಮಾಡಿ, ಆಯಿತಾ. ತುಂಬ ಚೆನ್ನಾಗಿರುತ್ತೆ. ನೋಡಿ, ಗಟ್ಟಿ ಆಗ್ತಾ ಇದೆ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಅದು ಗಟ್ಟಿ ಆಗಿದೆ ಅಂತ ಮತ್ತೆ ಇದು ಆಫ್ ಮಾಡೋಗಿಲ್ಲ, ಚೆನ್ನಾಗಿ ಬೇಯಿಸ್ಕೋಬೇಕು. ಆ ನಂತರ ನಾನು ತಟ್ಟೆಗೆ ತುಪ್ಪ ಹಚ್ಚಿ ಇಟ್ಕೊಂಡಿದ್ದೆ, ನೋಡ್ತಾ ಇರ್ಬೋದು ನೀವು. ಅದನ್ನು ಕ್ಲೀನಾಗಿ ಬೇಯಿಸ್ಕೊಂಡ್ಮೇಲೆ ಆ ರಾಗಿ ಕಿಲ್ಸನ ತಟ್ಟೆಗೆ ಹಾಕ್ತಾ ಇದ್ದೀನಿ. ನೀವು ಬೇಕಂದರೆ ಏನಾದರೂ ಬಾಣಲಿನೋ ಚಿಕ್ಕದೋ ಏನಾದರೂ ಒಂದು ಬಳಸ್ಕೋಬೋದು. ನಾನು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ತಟ್ಟೆಗೆ ಹಾಕ್ಕೊಂಡ್ರೆ ಒಳ್ಳೆಯದು, ಯಾಕೆ ಅಂದರೆ ಅದು ಬಾಕ್ಸ್ ಟೈಪು ಚೆನ್ನಾಗಿ ಬರುತ್ತೆ. ಹಾಗಾಗಿ ಎಲ್ಲ ಕ್ಲೀನಾಗಿ ತಟ್ಟೆಗೆ ಹಾಕ್ಕೊಂಡು ತಟ್ಟೆಗೆ ಹಾಕ್ಕೋಬೇಕು ಕ್ಲೀನಾಗಿ.
ನೋಡಿ, ತಟ್ಟೆಗೆ ಹಾಕಿಬಿಟ್ಟು ಕ್ಲೀನಾಗಿ ಸಮವಾಗಿ ಮಾಡಬೇಕು. ನೀವು ತುಪ್ಪ ಕೂಡ ಬಳಸ್ಬೋದು, ಮೇಲ್ಗಡೆ ತುಪ್ಪ ಇದ್ದರೆ ತುಪ್ಪ ಕೂಡ ಬಳಸಿ. ನಾನು ಸ್ವಲ್ಪ ತಟ್ಟೆಗೆ ಹಚ್ಚಿರೋದ್ರಿಂದ ಮೇಲೆ ಏನು ಹಾಕಿಲ್ಲ, ನೀವು ಇದೆ ಅಂದರೆ ಹಾಕಿ ಅಷ್ಟೆ. ನೋಡಿ, ಈ ಥರ ತಟ್ಟೆನ ಒಂದು ಸಲ ನೆಲಕ್ಕೆ ಕೊಟ್ಬಿಟ್ಟು ಇಟ್ಟರೆ ನೆಲ ಕ್ಲೀನಾಗಿ ತಟ್ಟೆಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಆನಂತರ ಒಂದು 20 ನಿಮಿಷ ಇಲ್ಲ ಅರ್ಧ ಗಂಟೆ ಬಿಟ್ಬಿಟ್ಟು ಈ ಥರ ಕೊಯ್ಬೇಕು, ಕಟ್ ಮಾಡಬೇಕು ಚಾಕುವಿಂದ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ಸ್ಕ್ವೇರ್ ಟೈಪಲ್ಲಿ, ಬಾಕ್ಸ್ ಟೈಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಸ್ಮೂತಿಯಾಗಿ ಇದೆ ಅಂಥೇಳಿ. ನೋಡಿ, ತೆಗೆದು ಕೂಡ ತೋರಿಸ್ತೀನಿ ಎಷ್ಟು ಸ್ಮೂತಿಯಾಗಿ ಕ್ರಿಸ್ಪಿಯಾಗಿ ಇದೆ. ಟೇಸ್ಟ್ ಕೂಡ ಹಾಗೆ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಟೇಸ್ಟು. ನೋಡಿ ಎಷ್ಟು ಮೆತ್ತ ಮೆತ್ತಗೆ ತುಂಬ ಚೆನ್ನಾಗಿತ್ತು ಮಾತ್ರ. ಒಂದು ಸಲ ಮಾಡಿ, ನೀವು ಕೂಡ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ನೋಡಿ.
ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.